ಆಧ್ಯಾತ್ಮಿಕ ಭಾರತವು ತತ್ವಶಾಸ್ತ್ರದ ಶ್ರೀಮಂತ ಪರಂಪರೆಯನ್ನು ಹೊಂದಿದೆ. ನಮ್ಮ ಪುರಾತನ ತತ್ವವು ವೈದಿಕ ತತ್ವವಾಗಿದೆ. ಆದರೆ ಎಂಟನೇ ಶತಮಾನದಲ್ಲಿ ಭಾರತದ ಜನರು ಆಚಾರಗಳ ವಿಕೃತಿ ಮತ್ತು ಪಂಗಡಗಳ ಅನಿಯಂತ್ರಿತ ನಡವಳಿಕೆಯಿಂದ ದಿಗ್ಭ್ರಮೆಗೊಂಡರು ಮತ್ತು ದುಃಖಿತರಾಗಿದ್ದರು. ಅಂತಹ ಪರಿಸ್ಥಿತಿಯಲ್ಲಿ ಸನಾತನ ಸಂಪ್ರದಾಯ ಮತ್ತು ಚಿಂತನೆಯ ಉಳಿಕೆ ಮತ್ತು ಮರುಸ್ಥಾಪನೆಗೆ ಸರಿಯಾದ ಮಾರ್ಗದರ್ಶನದ ಅವಶ್ಯಕತೆ ಇತ್ತು. ಶ್ರೀ ಶಂಕರರು ಅಥವಾ ಜಗದ್ಗುರು Shankaracharya ರು ಅದ್ವೈತ ವೇದಾಂತ ತತ್ವಶಾಸ್ತ್ರದ ಸ್ಥಾಪಕರು ಮತ್ತು ಪ್ರವರ್ತಕರು. ಶ್ರೀ ಶಂಕರರ ಧರ್ಮ ಮತ್ತು ತತ್ವಗಳ ಸತ್ಪ್ರಭಾವ ಸ್ವಾಮಿ ವಿವೇಕಾನಂದರ ಮೇಲೂ ಆಗಿತ್ತು. ಮಾತ್ರವಲ್ಲ, ಅವರು ಭಾರತದ ಜ್ಞಾನ ಪರಂಪರೆ, ಹಿಂದೂ ಧರ್ಮದ ಪುನರುಜ್ಜೀವನ, ಸನಾತನ ಧರ್ಮ ಮತ್ತು ವೇದಗಳ ಪುನರುತ್ಥಾನ ಮತ್ತು ಸಾಕ್ಷಾತ್ಕಾರದ ಮುಂಚೂಣಿಯಲ್ಲಿ ನಿಂತರು. ಭಾರತದ ಆದಿಗುರು ಶ್ರೀ Shankaracharya ರು ಧರ್ಮದಿಂದ ವಿಮುಖವಾಗಿದ್ದ ಅಂದಿನ ಸಮಾಜಕ್ಕೆ, ದೇಶಕ್ಕೆ ಸರಿಯಾದ ದಿಕ್ಕನ್ನು ತೋರಿಸುವ ಕೆಲಸವನ್ನು ಮಾಡಿದರು. ಅವರ ಅದ್ವೈತ ತತ್ವವು ಬ್ರಹ್ಮ ಸತ್ಯಂ ಜಗನ್ಮಿಥ್ಯಾ ಎಂದು ಹೇಳುತ್ತದೆ. ಅಂದರೆ ಪ್ರಪಂಚದಲ್ಲಿ ಬ್ರಹ್ಮ ಒಂದೇ ಸತ್ಯ, ಉಳಿದೆಲ್ಲವೂ ಮಿಥ್ಯಾ ಎಂಬುದಾಗಿದೆ. ಬ್ರಹ್ಮನೇ ಬ್ರಹ್ಮಾಂಡಕ್ಕೆ ಕಾರಣ. ಬ್ರಹ್ಮಾಂಡದಲ್ಲಿರುವ ಎಲ್ಲ ವಸ್ತುಗಳು ಬ್ರಹ್ಮ ಮತ್ತು ಎಲ್ಲವೂ ಒಂದೇ. ಜೀವವು ಕೇವಲ ಅಜ್ಞಾನದ ಕಾರಣದಿಂದ ಬ್ರಹ್ಮವನ್ನು ತಿಳಿಯಲು ಸಾಧ್ಯವಾಗುವುದಿಲ್ಲ. ಆದರೆ ಬ್ರಹ್ಮವು ಆತ್ಮದ ರೂಪದಲ್ಲಿ ಅವನೊಳಗೆ ನೆಲೆಸಿದ್ದಾನೆ. ಬ್ರಹ್ಮಸೂತ್ರದಲ್ಲಿ ಅಹಂ ಬ್ರಹ್ಮಾಸ್ಮಿ ಎಂದು ಹೇಳುವ ಮೂಲಕ ಶ್ರೀ ಶಂಕರರು ಆತ್ಮ ಮತ್ತು ಬ್ರಹ್ಮವು ಬೇರೆ ಅಲ್ಲ, ಅದು ಒಂದೇ ಎಂದು ಸ್ಪಷ್ಟಪಡಿಸಿದರು. ದೇವರು ಪರಮಾಣುವಿಗಿಂತ ಚಿಕ್ಕದಾಗಿರಬಹುದು ಮತ್ತು ಬ್ರಹ್ಮಾಂಡಕ್ಕಿಂತ ದೊಡ್ಡದಾಗಿರಬಹುದು. ಈ ನಿರ್ಗುಣ, ವಿಶೇಷಣ ರಹಿತ ಮತ್ತು ಐಚ್ಛಿಕ ಬ್ರಹ್ಮನನ್ನು ಮಾತಿನ ಮೂಲಕ ವಿವರಿಸುವುದು ಅಸಾಧ್ಯವಾಗಿದೆ. ಅದ್ವೈತದ ಪ್ರವರ್ತಕ ಮತ್ತು ಸನಾತನ ಹಿಂದೂ ಧರ್ಮದ ಮರು ಸಂಸ್ಥಾಪಕರಾದ ಶ್ರೀ ಶಂಕರರ ಬಾಲ್ಯವು ಹಲವು ದೈವಿಕ ಘಟನೆಗಳಿಂದ ತುಂಬಿದೆ. ಕ್ರಿಸ್ತಶಕ ಏಳ್ನೂರ ಎಂಬತ್ತೆಂಟರಲ್ಲಿ ವೈಶಾಖ ಶುಕ್ಲ ಪಕ್ಷದ ಪಂಚಮಿ ತಿಥಿಯಂದು ಕೇರಳದ ಮಲಬಾರ್ ಪ್ರದೇಶದ ಕಾಲಡಿ ಎಂಬ ಗ್ರಾಮದಲ್ಲಿ ಒಬ್ಬ ದೈವಾಂಶ ಸಂಭೂತ ಮಗುವಿನ ಜನನವಾಯಿತು. ಆತನಿಗೆ ಶಂಕರ ಎಂದು ಹೆಸರಿಡಲಾಯಿತು. ಶಂಕರರು ಬಾಲ್ಯದಿಂದಲೇ ಅಲೌಕಿಕ ಪ್ರತಿಭಾವಂತ, ಶಾಂತ ಮತ್ತು ಗಂಭೀರ ಸ್ವಭಾವವನ್ನು ಹೊಂದಿದ್ದರು. ಮೂರು ವರ್ಷ ವಯಸ್ಸಿನಲ್ಲಿ ಅವರು ತಮ್ಮ ಮಾತೃಭಾಷೆಯಾದ ಮಲಯಾಳಂನಲ್ಲಿ ಸಾಹಿತ್ಯಿಕ ಪಠ್ಯಗಳನ್ನು ಪಠಿಸಲು ಪ್ರಾರಂಭಿಸಿದರು. ತಂದೆ ಶಿವಗುರು ಶಂಕರರಿಗೆ ಮೂರು ವರ್ಷ ತುಂಬುವಾಗಲೇ ನಿಧನರಾದರು. ತಾಯಿಯ ಆಶ್ರಯದಲ್ಲಿ ಶಂಕರರು ಧೈರ್ಯದಿಂದ ಪ್ರತಿಕೂಲ ಸಂದರ್ಭಗಳಲ್ಲಿಯೂ ನಿರಂತರ ಅಧ್ಯಯನ ಮತ್ತು ದೇವರಲ್ಲಿ ಬಲವಾದ ನಂಬಿಕೆಯ ಮನೋಭಾವವನ್ನು ಬಿಡಲಿಲ್ಲ. ಇದರ ಪರಿಣಾಮವೆಂದರೆ ಕೇವಲ ಎಂಟು ವರ್ಷ ವಯಸ್ಸಿನಲ್ಲಿ ಶಂಕರರು ಎಲ್ಲ ನಾಲ್ಕು ವೇದಗಳ ಜ್ಞಾನವನ್ನು ಪಡೆದುಕೊಂಡರು ಮತ್ತು ಹನ್ನೆರಡನೇ ವಯಸ್ಸಿಗೆ ಎಲ್ಲ ಜ್ಞಾನ ಶಾಖೆಗಳ ಮೇಲೆ ಅಧಿಕಾರವನ್ನು ಪಡೆದರು. ಗುರುಕುಲದಲ್ಲಿ ತೀವ್ರವಾದ ಅಧ್ಯಯನ ಮತ್ತು ಸಂಪೂರ್ಣ ಜ್ಞಾನದ ನಂತರ ಶಂಕರರ ಮನಸ್ಸಿನಲ್ಲಿ ಸನ್ಯಾಸದ ಭಾವನೆ ಪ್ರಬಲವಾಯಿತು. ದೇವರ ಭಕ್ತಿ ಮತ್ತು ಸನಾತನ ಧರ್ಮದ ಮರುಸ್ಥಾಪನೆಗಾಗಿ ಮನಸ್ಸು ಉತ್ಸುಕವಾಯಿತು. ಅವರು ತನ್ನ ಮನಸ್ಸಿನಲ್ಲಿ ಏನಿದೆ ಎಂದು ಅಮ್ಮನಿಗೆ ಹೇಳಿ ಅದಕ್ಕೆ ಒಪ್ಪಿಗೆ ಕೊಡುವಂತೆ ಕೇಳಿಕೊಳ್ಳುತ್ತಾರೆ. ಆದರೆ ಅಮ್ಮ ಎಲ್ಲಿ ಅಪ್ಪಣೆ ಕೊಟ್ಟಾಳು? ಒಂದು ದಿನ ಶಂಕರರು ತಮ್ಮ ತಾಯಿಯೊಂದಿಗೆ ನದಿಗೆ ಸ್ನಾನ ಮಾಡಲು ಹೋದಾಗ ಮೊಸಳೆ ಅವರ ಕಾಲನ್ನು ಹಿಡಿದಿತ್ತು. ದುಃಖಿತಳಾದ ಅಸಹಾಯಕಳಾದ ತಾಯಿಗೆ ಭಗವಂತನನ್ನ ಸ್ಮರಿಸುವುದಕ್ಕಿಂತ ಉತ್ತಮವಾದ ಉಪಾಯ ಬೇರಿಲ್ಲವೆಂದು ಯೋಚಿಸಿ ಅಳಲು ತೋಡಿಕೊಂಡಳು. ಆಗ ಶಂಕರರು ವಾತ್ಸಲ್ಯದ ಗಣಿಯಾದ ತಾಯಿಗೆ, ನೀವು ತನಗೆ ಸನ್ಯಾಸತ್ವ ಸ್ವೀಕರಿಸಲು ಒಪ್ಪಿಗೆ ನೀಡಿದರೆ ಇದು ನನ್ನನ್ನು ಬಿಟ್ಟು ಬಿಡುತ್ತದೆ, ದೇವರು ಕೂಡ ಇದನ್ನೇ ಬಯಸುತ್ತಾನೆ ಎಂದು ಹೇಳುತ್ತಾರೆ. ಅಸಹಾಯಕಳಾಗಿ ತಾಯಿ ಬಲವಂತದಿಂದಲೇ ಆಗಬಹುದೆಂದು ಹೇಳಿದಳು. ಆದರೆ ತನ್ನ ಜೀವನದ ಕೊನೆಯ ಕ್ಷಣದಲ್ಲಿ ತಾಯಿಯ ಜೊತೆ ಖಂಡಿತ ಇರುತ್ತೇನೆ ಎಂಬ ಭರವಸೆಯನ್ನು ಶಂಕರನಿಂದ ಪಡೆದಳು. ತಾಯಿಯ ಅಪ್ಪಣೆ ಪಡೆದು ಸನ್ಯಾಸಿಯಾಗಿದ್ದ ಶಂಕರರು ಸ್ವತಃ ಬ್ರಹ್ಮ ಸಾಕ್ಷಾತ್ಕಾರವನ್ನ ಮಾಡಿರುವ ಗುರುವಿನ ಹುಡುಕಾಟದಲ್ಲಿದ್ದರು. ಕೇರಳದಿಂದ ಕಾಲ್ನಡಿಗೆಯಲ್ಲಿ ಶಂಕರರು ಹಲವು ಪ್ರದೇಶಗಳು ಮತ್ತು ಪ್ರಾಂತ್ಯಗಳ ಗಡಿಯನ್ನ ಮೀರಿ ಕಾಡು, ಪರ್ವತ, ನದಿಗಳನ್ನು ದಾಟಿದರು ಮತ್ತು ಅನೇಕ ಯತಿಗಳ ಹಾಗೂ ಸನ್ಯಾಸಿಗಳ ಆಶ್ರಮಗಳನ್ನು ನೋಡುತ್ತಾ ಮುಂದೆ ಸಾಗಿದರು. ಕೊನೆಗೆ ಕುತೂಹಲಿ ಶಂಕರರು ನರ್ಮದಾ ನದಿಯ ದಡವನ್ನು ತಲುಪಿದರು. ಅಲ್ಲಿ ಅವರು ಓಂಕಾರೇಶ್ವರ ತೀರ್ಥಕ್ಷೇತ್ರದ ಬಳಿಯ ಗುಹೆಯಲ್ಲಿ ಸಾಧನ ರತ್ನ ಮಹಾಯೋಗಿ ಶ್ರೀ ಗೋವಿಂದ ಪಾದರನ್ನು ನೋಡಿದರು ಮತ್ತು ಅವರ ಹುಡುಕಾಟ ಪೂರ್ಣಗೊಂಡಿತು. ಅದೇ ಸಂದರ್ಭ ಗುರು ಗೋವಿಂದ ಪಾದರು ವೇದಾಂತದ ಆಳವಾದ ರಹಸ್ಯಗಳನ್ನು, ಜ್ಞಾನವನ್ನು ಸ್ವೀಕರಿಸಬಲ್ಲ ಅರ್ಹ ಶಿಷ್ಯನನ್ನು ಕೂಡ ಹುಡುಕುತ್ತಿದ್ದರು. ಯೋಗಿ ಗೋವಿಂದ ಪಾದರು ಶಂಕರರಿಗೆ ದೀಕ್ಷೆಯ ಜೊತೆಗೆ ವೇದ ವೇದಾಂಗಗಳ ಜ್ಞಾನವನ್ನು ನೀಡಿದರು. ಗುರು ಗೋವಿಂದ ಪಾದರು ಶಂಕರರಿಗೆ ಪರಮ ಸತ್ಯದ ಅರಿವನ್ನ ಹಾಗೂ ಪರಮಾತ್ಮನ ಸಾಕ್ಷಾತ್ಕಾರವನ್ನು ಮಾಡಿಸಿದರು. ಉಪನಿಷತ್ತುಗಳು, ಶ್ರೀಮದ್ ಭಗವದ್ಗೀತೆ ಮತ್ತು ಬ್ರಹ್ಮಸೂತ್ರಗಳನ್ನು ಅರ್ಥೈಸಲು ಮತ್ತು ಅವುಗಳ ವ್ಯಾಖ್ಯಾನಗಳನ್ನು ಬರೆಯಲು ಅವರಿಗೆ ಆದೇಶ ನೀಡಲಾಯಿತು. ಗುರು ಗೋವಿಂದಪಾದರ ಆಶೀರ್ವಾದದಿಂದ ಶ್ರೀ ಶಂಕರರು ತಮ್ಮ ಮುಂದೆ ಒಂದೇ ಒಂದು ಗುರಿಯನ್ನು ಹೊಂದಿದ್ದರು. ಅದು ವೇದಾಂತದ ಜ್ಞಾನವನ್ನ ಜ್ಞಾನ ಸಾಮಾನ್ಯರಿಗೆ ಹರಡುವಂತೆ ಮಾಡಬೇಕು ಹಾಗೂ ಅದು ಪರಮ ಸಂತೋಷಕ್ಕೆ ಕಾರಣವಾಗಬೇಕು. ಜಗದ್ಗುರು Shankaracharya ರು ಇಡೀ ಭಾರತವನ್ನ ಎರಡರಿಂದ ಮೂರು ಬಾರಿ ಪ್ರದಕ್ಷಿಣೆ ಹಾಕಿದರು. ಪ್ರಯಾಣ ಮಾಡುವಾಗ ಅನೇಕ ತೀರ್ಥಕ್ಷೇತ್ರಗಳಿಗೆ ಹೋದರು. ಪ್ರಯಾಗ, ಕಾಶಿಯ ಸಂಗಮದಲ್ಲಿ ಆಚಾರ್ಯ ಕುಮಾರಿಲ ಭಟ್ಟ ಅವರನ್ನು ಭೇಟಿಯಾದರು. ಅವರು ಶಂಕರರಿಗೆ ಮಾಹೇಶ್ವರದಲ್ಲಿರುವ ವೇದಗಳ ಭಾಷ್ಯಕಾರರು, ಸಂಸ್ಕೃತದ ಪ್ರಖ್ಯಾತ ವಿದ್ವಾಂಸರು ಮತ್ತು ಮೀಮಾಂಸಾ ತತ್ವದ ಬೆಂಬಲಿಗರಾದ ಮಂಡನ ಮಿಶ್ರರನ್ನು ಭೇಟಿಯಾಗಲು ಒತ್ತಾಯಿಸಿದರು.
ಜ್ಞಾನಿ ಮತ್ತು ಪಂಡಿತರಾದ ಮಂಡನ ಮಿಶ್ರಾ ಅವರ ಮನೆಯ ಗುರುತು ಎಂದರೆ ಅಲ್ಲಿ ಗಿಳಿ ಮತ್ತು ಮೈನಾ ಕೂಡ ಸಂಸ್ಕೃತದಲ್ಲಿ ಸಂವಹನ ನಡೆಸುತ್ತವೆ ಎಂಬುದಾಗಿತ್ತು. ಜಗದ್ಗುರು Shankaracharya ರು ಅಲ್ಲಿಗೆ ಆಗಮಿಸಿ ಪಂಡಿತ ಮಂಡನ ಮಿಶ್ರಾ ಅವರೊಂದಿಗೆ ಬ್ರಹ್ಮ, ಜೀವ ಮತ್ತು ಪ್ರಪಂಚದ ಬಗ್ಗೆ ಮಾತ್ರವಲ್ಲದೆ ಆಸ್ತಿಕ, ನಾಸ್ತಿಕ, ದ್ವೈತವಾದ ಮತ್ತು ಅದ್ವೈತವಾದದ ಬಗ್ಗೆ ಇಪ್ಪತ್ತ ಒಂದು ದಿನಗಳ ಕಾಲ ಚರ್ಚೆ ನಡೆಸಿದರು. ಇಬ್ಬರೂ ತಮ್ಮ ತಮ್ಮ ಪಕ್ಷಗಳ ಸಾಧನೆಗೆ ಅನೇಕ ವಾದಗಳನ್ನು ಮತ್ತು ಪುರಾವೆಗಳನ್ನು ನೀಡಿದರು. ಇದು ಸಮಾಜಕ್ಕೆ ಉಪಯುಕ್ತವೆಂದು ಸಾಬೀತಾಯಿತು. ದ್ವೈತ ಇತ್ಯಾದಿ ತತ್ವಗಳಿಗೆ ಫಲವತ್ತಾದ ಭೂಮಿಕೆಯನ್ನು ಸಹ ಅವರು ಸಿದ್ಧಪಡಿಸಿದರು. ಆದಿಶಂಕರಾಚಾರ್ಯರು ಬದರಿನಾಥಕ್ಕೆ ಹೋಗಿ ಬ್ರಹ್ಮಸೂತ್ರಗಳಿಗೆ ಭಾಷ್ಯವನ್ನು ಬರೆದರು. ಕಾಶ್ಮೀರದ ಶಾರದಾ ನಿಲಯವನ್ನು ತಲುಪಿ ಸರ್ವಜ್ಞ ಪೀಠವನ್ನು ಅಲಂಕರಿಸಿದರು. ಅವರು ದೇಶಾದ್ಯಂತ ಅನೇಕ ದೇವಾಲಯಗಳನ್ನು ಜೀರ್ಣೋದ್ಧಾರ ಮಾಡಿದರು. ಬ್ರಹ್ಮಸೂತ್ರ ಭಾಷ್ಯ, ಉಪನಿಷದ್ ಭಾಷ್ಯ, ಗೀತಾ ಭಾಷ್ಯ, ವಿಷ್ಣು ಸಹಸ್ರನಾಮ ಭಾಷ್ಯ, ಸನತ್ಸುಜಾತಿಕಾ ಭಾಷ್ಯ, ಹಸ್ತಮಲಕ ಭಾಷ್ಯ ಇತ್ಯಾದಿಗಳನ್ನು ರಚಿಸಿದರು. ಆದಿಗುರು Shankaracharya ರು ಉಪನಿಷತ್ತು ಮತ್ತು ಗೀತೆಯನ್ನು ಅರ್ಥ ಮಾಡಿಕೊಳ್ಳಲು ತತ್ವಬೋಧೆಗಳನ್ನು ರಚಿಸಿದರು. ನಂತರ ವೇದಾಂತವನ್ನು ಪರಿಚಯಿಸಲು ಆತ್ಮಬೋಧೆ ಪುಸ್ತಕವನ್ನು ಬರೆದರು. ಶ್ರೀ ಶಂಕರರು ಅನೇಕ ಭಕ್ತಿ ಸ್ತೋತ್ರಗಳನ್ನು ರಚಿಸಿದ್ದಾರೆ. ಅವುಗಳಲ್ಲಿ ಭಜಗೋವಿಂದಂ, ಶಿವಪಂಚಾಕ್ಷರ, ವಿಷ್ಣು ಶತಪದಿ, ಶಾರದಾ ಭುಜಂಗ ಪ್ರಯಾತಸ್ತುತಿ, ಸೌಂದರ್ಯ ಲಹರಿ ಮತ್ತು ಅಷ್ಟೋತ್ತರ ಶತನಾಮಾವಳಿಗಳು ಸೇರಿದಂತೆ ಅನೇಕ ಪ್ರಸಿದ್ಧ ಸ್ತೋತ್ರಗಳು ಒಳಗೊಂಡಿವೆ. ಶ್ರೀ ಶಂಕರರು ಧಾರ್ಮಿಕ ಗ್ರಂಥಗಳ ಅರ್ಥವನ್ನು ಸರಳವಾಗಿ ತಿಳಿಯುವಂತೆ ರಚಿಸಿ ಪ್ರಚಾರ ಮಾಡಿದರು. ದೂರದ ದಕ್ಷಿಣದಲ್ಲಿ ಜನಿಸಿದ ನಂತರವೂ ಅವರು ಇಡೀ ಭಾರತದ ಆಚಾರ, ರೀತಿ ನೀತಿ, ಸ್ವಭಾವ ಮತ್ತು ಪ್ರವೃತ್ತಿಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಯಿತು. ಆದಿಶಂಕರಾಚಾರ್ಯರು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಮತ್ತು ಜಗನ್ನಾಥಪುರಿಯಿಂದ ದ್ವಾರಕೆಯವರೆಗೆ ದೇಶವನ್ನು ಒಂದುಗೂಡಿಸಿದರು. ವೈದಿಕ ಧರ್ಮದ ಪುನರ್ಸ್ಥಾಪನೆಗಾಗಿ ನಾಲ್ಕು ವೇದಗಳಿಗೆ ಮೀಸಲಾದ ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಆಧ್ಯಾತ್ಮಿಕ ಮಠಗಳನ್ನು, ಪೀಠಗಳನ್ನು ಸ್ಥಾಪಿಸಿದ. ದಕ್ಷಿಣದ ಭಾರತದಲ್ಲಿ ಯಜುರ್ವೇದದ ಸಂದೇಶಕ್ಕಾಗಿ ಶೃಂಗೇರಿ, ಋಗ್ವೇದಕ್ಕಾಗಿ ಜಗನ್ನಾಥಪುರಿಯಲ್ಲಿ ಗೋವರ್ಧನ ಮಠ, ಪಶ್ಚಿಮದಲ್ಲಿ ಸಾಮವೇದ ಆಧಾರಿತ ದ್ವಾರಕಾ ಶಾರದಾ ಮಠ ಮತ್ತು ಉತ್ತರದಲ್ಲಿ ಬದರಿಕಾಶ್ರಮದಲ್ಲಿ ಅಥರ್ವವೇದ ಆಧಾರಿತ ಜ್ಯೋತಿರ್ಮಠಗಳನ್ನು ಸ್ಥಾಪಿಸಿದರು. ಈ ನಾಲ್ಕು ಪೀಠಗಳು ಸನ್ಯಾಸ, ದೀಕ್ಷೆ ಮತ್ತು ವೇದ ಪ್ರಚಾರಗಳ ಕೇಂದ್ರಗಳಾಗಿವೆ. ಹಿಂದೂ ಧರ್ಮದ ಏಕತೆ ಮತ್ತು ವ್ಯವಸ್ಥೆಗಾಗಿ Shankaracharya ರು ಈ ಮಠ ಪರಂಪರೆಗಳ ಜೊತೆಗೆ ಇಡೀ ದೇಶದಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ಕೂಡ ಸ್ಥಾಪಿಸಿದರು. ಆದಿಗುರು Shankaracharya ರು ಇಡೀ ದೇಶಕ್ಕೆ ಸಮನ್ವಯ ಮತ್ತು ಸಾಮರಸ್ಯದ ಮಾರ್ಗವನ್ನು ತೋರಿಸುವ ಮೂಲಕ ಸುಸಂಬದ್ಧವಾದ ಧಾರ್ಮಿಕ ಸಾಂಸ್ಕೃತಿಕ ವ್ಯವಸ್ಥೆಯನ್ನು ಖಚಿತಪಡಿಸಿದರು. ಇದರಿಂದಾಗಿ ಭೌಗೋಳಿಕ ವ್ಯತ್ಯಾಸಗಳು ಮತ್ತು ಉಡುಗೆ, ಆಹಾರ, ಜಾತಿ, ಪಂಥ, ಭಾಷೆ ಇತ್ಯಾದಿಗಳ ಬಾಹ್ಯತೆಗಳು, ಭಿನ್ನಾಭಿಪ್ರಾಯಗಳು ಗೌಣವಾದವು ಮತ್ತು ನಮ್ಮ ಧಾರ್ಮಿಕ ಸಾಂಸ್ಕೃತಿಕ ಗುರುತುಗಳು ಮುಖ್ಯವಾದವು. ಉತ್ತರ ಭಾರತದ ಬದರಿನಾಥ ಧಾಮದಲ್ಲಿ ದಕ್ಷಿಣ ಭಾರತದ ಬ್ರಾಹ್ಮಣ ಪುರೋಹಿತರನ್ನು ಮತ್ತು ದಕ್ಷಿಣ ಭಾರತದ ದೇವಾಲಯಗಳಲ್ಲಿ ಉತ್ತರ ಭಾರತದ ಅರ್ಚಕರನ್ನು ಹಾಗೆಯೇ ಪಶ್ಚಿಮದ ಅರ್ಚಕರನ್ನ ಪೂರ್ವ ಭಾಗದ ದೇವಾಲಯಗಳಲ್ಲಿ ಮತ್ತು ಪೂರ್ವ ಭಾಗದ ಬ್ರಾಹ್ಮಣ ಅರ್ಚಕರನ್ನ ಪಶ್ಚಿಮ ಭಾರತದ ದೇವಾಲಯಗಳಲ್ಲಿ ಇರಿಸಲಾಗಿತ್ತು. ಈ ರೀತಿಯಾಗಿ ಭಾರತವು ನಾಲ್ಕು ದಿಕ್ಕುಗಳಿಂದ ಆಧ್ಯಾತ್ಮಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಪ್ರಬಲವಾಗಲಿ ಮತ್ತು ಏಕತೆಯ ಎಳೆಯಲ್ಲಿ ಬದ್ಧವಾಗಲಿ ಎಂಬ ಸಂದೇಶವನ್ನು ನೀಡಲಾಯಿತು. ಪ್ರತಿ ಹನ್ನೆರಡು ವರ್ಷಗಳ ನಂತರ ಮಹಾಕುಂಭ ಮತ್ತು ಆರು ವರ್ಷಗಳ ಮಧ್ಯಂತರದಲ್ಲಿ ಅರ್ಧ ಕುಂಭವನ್ನು ಪ್ರಾರಂಭಿಸಿ ವಿವಿಧ ಪಂಗಡಗಳು, ಮಠಗಳು, ಸಂತರ ನಡುವೆ ಚಿಂತನ ಮಂಥನ, ಚರ್ಚೆ, ಸಂವಾದ ಮತ್ತು ಒಪ್ಪಂದದ ವಿಶೇಷ ಸಂಪ್ರದಾಯವನ್ನು ಪ್ರಾರಂಭಿಸಿದ ಕೀರ್ತಿ ಆದಿಗುರು ಶಂಕರಾಚಾರ್ಯರಿಗೆ ಸಲ್ಲುತ್ತದೆ. ಭಾರತೀಯ ಚಿಂತನಾ ತತ್ವದ ವಿರೋಧಿಗಳು ಮತ್ತು ಆದಿ ಶಂಕರಾಚಾರ್ಯರ ಕೊಡುಗೆಗಳನ್ನು ಕಡಿಮೆ ಪ್ರಚಾರ ಮಾಡುವವರು ಕೂಡ ಈ ಸತ್ಯವನ್ನ ಒಪ್ಪಿಕೊಳ್ಳುತ್ತಾರೆ. ಅದ್ವೈತ ತತ್ವವನ್ನ ಶಾಕ್ತ್ಯ, ಗಣಪತ್ಯ ಮತ್ತು ಕಾಪಾಲಿಕ ಪಂಥಗಳು ಸೇರಿದಂತೆ ಎಲ್ಲರೂ ಒಪ್ಪಿಕೊಂಡಿದ್ದಾರೆ. ಆದಿಗುರು ಶಂಕರಾಚಾರ್ಯರು ಪ್ರತಿಪಾದಿಸಿದ ಪಂಚದೇವೋಪಾಸನೆಯು ಹಿಂದೂ ಧರ್ಮ ಮತ್ತು ಆಚರಣೆಗಳ ಹೆಗ್ಗುರುತಾಗಿದೆ. ಎಂಟುನೂರ ಇಪ್ಪತ್ತನೇ ಇಸವಿಯ ಸುಮಾರಿಗೆ ಶಂಕರಾಚಾರ್ಯರು ಹಿಮಾಲಯದ ಸಿದ್ಧಪೀಠವಾದ ಕೇದಾರನಾಥದಲ್ಲಿ ಒಂದು ಗುಹೆಯ ಒಳಗೆ ಕುಳಿತು ದೇವರ ಭಕ್ತಿಯಲ್ಲಿ ತಲ್ಲೀನರಾಗಿ ತಮ್ಮನ್ನು ಕೂಡ ಆ ಪರಮ ಶಕ್ತಿಯಲ್ಲಿ ಲೀನಗೊಳಿಸಿಕೊಂಡರು.